ಏನು ಸರ್ಕಾರ ಇದು? ಏನು ಜನಸಾಮಾನ್ಯರ ಸರ್ಕಾರ? ಏನು ಕಾರ್ಯಾಂಗದ ವ್ಯವಸ್ಥೆ ಸ*ತ್ತು ಮಣ್ಣು ತಿಂದು ಹೋಗಿದೆ. ಕೋರ್ಟಲ್ಲಿ ಹೋಗಿ ಚಾಲೆಂಜ್ ಮಾಡ್ಬೇಕು ಏನು ಅಂತ ಹೇಳಿದ್ರೆ, ಸತ್ಯ ಮಾತಾಡೋದು ಈ ದೇಶದಲ್ಲಿ ತಪ್ಪಾದ್ರೆ ನಮ್ಗೆ ಒಂದು ದಯಾಮರಣ ಕೊಡಿ, ಸತ್ಯ ಮಾತಾಡುವವರಿಗೆಲ್ಲ ಸೇರಿಸಿ ಒಂದು ದಯಾಮರಣ ಕೊಡಿ. ಈ ಸುಖಾಚಾರಿಗಳು ಯಾವ್ದಾದ್ರು ಒಂದು ಅಪಿದವತ್ತು ಹಾಕಿದ್ರೆ ಅದು ಸತ್ಯ, ಅತ್ಯಾಚಾರಿ ಮಾತಾಡಿದ್ದೇ ಸತ್ಯ, ಅತ್ಯಾಚಾರಿಗಳು ಕೊಟ್ಟಂತ ದಾಖಲೆಗಳೇ ಸತ್ಯ, ಅತ್ಯಾಚಾರ ಮಾಡಿದ ಅತ್ಯಾಚಾರನೇ ಸತ್ಯ.
ಆಕ್ರೋಶ, ನಿಮ್ಮ ರೋಷ, ವೇಷ ಎಲ್ಲ ಅರ್ಥ ಆಗುತ್ತೆ. ಯಾಕಂತ ಹೇಳಿದರೆ ಇಷ್ಟು ವರ್ಷ ಆದರೂ ಕೂಡ ನ್ಯಾಯ ಸಿಕ್ಕಿಲ್ಲ, ಪದೇ ಪದೇ ನಾವು ಒಂದು ಹೆಜ್ಜೆ ಮುಂದಿಟ್ಟಾಗಲೂ ಕೂಡ ನಮ್ಮನ್ನು ತಡೆಯುವಂಥ ಪ್ರಯತ್ನ ಆಗ್ತಿದೆ ಅನ್ನುವಂಥದ್ದು ಆಕ್ರೋಶವನ್ನು ಹೊರ ಹಾಕ್ತಿದ್ದಾರೆ ಒಂದಷ್ಟು ಜನರು. ಅಂದರೆ ಒಂದಷ್ಟು, ಅಂದರೆ ಬಹುತೇಕರು ಅಂತಲ್ಲ, ಒಂದಷ್ಟು ಬೆರಳೆಣಿಕೆ ಜನ ಪ್ರಶ್ನೆ ಮಾಡ್ತಿದ್ದಾರೆ, ನಿಮ್ಮ ಈ ಆಕ್ರೋಶವನ್ನು ಯಾಕೆ ಬೀದಿಯಲ್ಲಿ ನಿಂತ್ಕೊಂಡು ಬೊಬ್ಬೆ ಹೊಡಿತೀರಿ, ಮಾತಾಡ್ತೀರಿ, ಕೋರ್ಟಿಗೆ ಹೋಗಿ ಯಾಕೆ ಬರೀ ಈ ರೀತಿ media ಗಳ ಮುಂದೆ ಬಂದು ಮಾತನಾಡೋದು, ಈ ರೀತಿಯಾಗಿ ಆರೋಪ ಮಾಡೋದು ಎಷ್ಟು ಸರಿ ಅಂತ ಹೇಳ್ಕೊಂಡು ನಿಮ್ಮ ಬೊಬ್ಬೆಯನ್ನು ನಿಲ್ಲಿಸಿ ಕೋರ್ಟ್ಗೆ ಹೋಗಿ ಅನ್ನುವಂಥ ಮಾತುಗಳನ್ನು ಹೇಳ್ತಿರುವಂಥದ್ದು.
ಅರೆ, ಈ ಮಾತನ್ನು ಹೇಳುವಂತ ನೀವು ಅತ್ಯಾಚಾರ ಮಾಡಿದ್ದು ಅತ್ಯಾಚಾರಿಗಳೇ, ನೀವು ಮಾರ್ಗದಲ್ಲೇ ಬೀದಿಯಲ್ಲೇ ಅತ್ಯಾಚಾರ ಮಾಡಿದ್ದ ಆ ಮಗುವನ್ನು.
ಅದಕ್ಕೆ ನೀವು ಬೀದಿಗೆ ನಿಂತ್ಕೊಂಡು ಹೋರಾಟ ಮಾಡಿ
ಇವತ್ತು 13 ವರ್ಷದಿಂದ ಬೀದಿಯಲ್ಲಿ ನಿಂತು ಹೋರಾಟ ಮಾಡಿದ್ರೆ ನಿಮ್ಗೆ ಒಂದು ನ್ಯಾಯ ಕೊಡಿಸ್ಲಿಕ್ಕೆ ಆಗೋದಿಲ್ಲ. ಏನು ಸರ್ಕಾರ ಇದು? ಏನು ಜನಸಾಮಾನ್ಯರ ಸರ್ಕಾರ? ಏನು ಕಾರ್ಯಾಂಗದ ವ್ಯವಸ್ಥೆ ಸ*ತ್ತು ಮಣ್ಣು ತಿಂದು ಹೋಗಿದೆ, ಸ*ತ್ತು ಮಣ್ಣು ತಿಂದು ಹೋಗಿದೆ ಈ ಕಾರ್ಯಾಂಗದ ವ್ಯವಸ್ಥೆ. ಯಾವನಿಲ್ಲ, ಎಲ್ಲ ಮಾರ್ಕೊಂಡಿದ್ದಾರೆ, ಎಲ್ಲ ಮಾರ್ಕೊಂಡಿದ್ದಾರೆ.
ಅಂದ್ರೆ ಕೋರ್ಟಿಗೆ ಹೋದ್ರೆ ನ್ಯಾಯ ಸಿಗಲ್ಲ ಅಂತ ಅನ್ನೋ ವಿಚಾರಕ್ಕೆ ಅಂದ್ರೆ
ಅದು ಜನಗಳ ಹತ್ರ ಕೇಳಿ. ನಾನು ಮಾತಾಡಿದ್ರೆ ಏನಾಗ್ತದೆ, ನಾವೆಲ್ಲ ಮಾತಾಡಿದ್ರೆ ನಮ್ಮ ಮೇಲೆ ಸುಳ್ಳು ಆರೋಪ ಹಾಕಿ ಕಂಟೆಂಪ್ಟ್ ಗಿಂಟೆಂಪ್ಟ್ ಅಂತ ಹೇಳಿ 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 ನಾನು ಈಗ ಹೇಳ್ತೇನೆ, ನಾನು ಈಗ ಇನ್ನು ಈಗ ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕು ಮೋಸ್ಟ್ಲಿ. ಸುಪ್ರೀಂ ಕೋರ್ಟಲ್ಲಿ ಹೋಗಿ ಚಾಲೆಂಜ್ ಮಾಡ್ಬೇಕು ಏನು ಅಂತ ಹೇಳಿದ್ರೆ, ಸತ್ಯ ಮಾತಾಡೋದು ಈ ದೇಶದಲ್ಲಿ ತಪ್ಪಾದ್ರೆ ನಮ್ಗೆ ಒಂದು ದಯಾಮರಣ ಕೊಡಿ, ಸತ್ಯ ಮಾತಾಡುವವರಿಗೆಲ್ಲ ಸೇರಿಸಿ ಒಂದು ದಯಾಮರಣ ಕೊಡಿ. ಈ ಸುಪ್ರೀಂ ಕೋರ್ಟ್ ಅದನ್ನು ಮಾಡಲಿ. ಒಂದ ನಮಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸ್ವತಂತ್ರ ಭಾರತದಲ್ಲಿ ಸತ್ಯ ಮಾತಾಡಲಿಕ್ಕೆ ಅವಕಾಶ ಕೊಡಿ. ಇಲ್ಲ ಅಂತ ಹೇಳಿದ್ರೆ ಒಬ್ಬ ಅತ್ಯಾಚಾರಿಗೋಸ್ಕರ ಅವನನ್ನು ರಕ್ಷಣೆ ಮಾಡ್ಲಿಕ್ಕೋಸ್ಕರ ಇಡೀ ಕಾರ್ಯಾಂಗದ ವ್ಯವಸ್ಥೆಯನ್ನೇ ಮಾರ್ಕೊಳ್ತೀರಿ ಅಂತ ಹೇಳಿದ್ರೆ ಮತ್ತೆ ಈ ಕೋಟಿ ಜನ ಎದ್ದು ನ್ಯಾಯ ಕೇಳೋದಾಗದ ಸುಳ್ಳ.
ಸಾಮಾನ್ಯ
ನೀವೆಲ್ಲ ಮಾಧ್ಯಮದವರು, ಎಷ್ಟು ಮಾಧ್ಯಮ ಇತ್ತು, ಎಷ್ಟು ಯೂಟ್ಯೂಬ್ಗಳು, ಇದೆಲ್ಲ ಸುಳ್ಳು ಮಾತಾಡೋದಾ? ಹಾಗಾದ್ರೆ ನಮಗೆ ಬೆಲೆ ಇಲ್ವ ಈ ಮಣ್ಣಲ್ಲಿ? ಬೆಲೆ ಇಲ್ವಾ? ಅತ್ಯಾಚಾರಿಗಳು ಯಾವುದಾದ್ರು ಒಂದು ಅಪಿದವತ್ತು ಹಾಕಿದ್ರೆ ಅದು ಸತ್ಯ, ಅತ್ಯಾಚಾರಿ ಮಾತಾಡಿದ್ದೇ ಸತ್ಯ, ಅತ್ಯಾಚಾರಿಗಳು ಕೊಟ್ಟಂತ ದಾಖಲೆಗಳೇ ಸತ್ಯ, ಅತ್ಯಾಚಾರ ಮಾಡಿದ ಅತ್ಯಾಚಾರನೇ ಸತ್ಯ.
ಅದನ್ನು ಡಾಕ್ಯುಮೆಂಟ್ರಿ ಮುಗಿಸಿಬಿಡುದಾ? ಹಾಗಾದ್ರೆ ಈ MLAಗಳು, MPಗಳು, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಈ ದೇಶಕ್ಕೆ ಇದೆಲ್ಲ ಯಾಕೆ ಬೇಕಾ? ಆಡಳಿತ ಬೇಕಾ? ಆಡಳಿತವೇ ನಿಷ್ಕ್ರಿಯ. ದೊಡ್ಡವರ ಪಾಲಿಗೆ ಮಾತ್ರ ಆಡಳಿತ ಇರುವುದು, ದೀನ ದಲಿತರ ಪಾಲಿಗೆ ಇವತ್ತು ಸ್ಮಶಾನ ಆಗಿ ಹೋಗಿದೆ ಆಡಳಿತ, ಎಲ್ಲ ಸತ್ತೋಗಿದ್ದಾರೆ. ನೀವೇ ಕೇಳ್ತಿರಲ್ಲ, ನಿಮ್ಮ ಮೀಡಿಯಾದಲ್ಲಿ ಬಂದಿದೆ, ಏನು ಗೃಹ ಮಂತ್ರಿ ಹೇಳುವಂಥದ್ದನ್ನು ಕೇಳಿದಿರಿ ನೀವು.
Yes sir,
ಮುಗಿದ ಅಧ್ಯಾಯ.
ಮುಗೀತು, ಕ್ಲೋಸ್ ಆಯಿತು ಅಂತ ಹೇಳ್ಕೊಂಡು.
ಏನು ಮುಗಿದ ಅಧ್ಯಾಯ? ಇವನ್ ಪಿಂಡ, ಇವನ್ ಜೀವ ಇದ್ದಾನಲ್ಲ, ಇವನು ಇನ್ನೂ ಬದುಕಿದ್ದಾನಲ್ಲ ಈ ಮಣ್ಣಲ್ಲಿ. ಈ ಭಾರತಾಂಬೆ ಅವನನ್ನು ಹೊತ್ಕೊಂಡು ಇದೆ ಅಲ್ಲ ಈ ಭಾರತಾಂಬೆ.
ಅಟ್ಲೀಸ್ಟ್ ಅವರು ಒಂದು ಆಸಕ್ತಿನ ಕೂಡ ತೋರಿಸೋದಿಲ್ಲ ಈ ವಿಚಾರದಲ್ಲಿ.
ಅದೇ ಒಂದು ಗೃಹ ಮಂತ್ರಿ ಸ್ವಾಮಿ, ಅವನೇನು ಅವನ ಮನೆಯ ಗೃಹ ಮಂತ್ರಿಯ?
ಕೋಟ್ಯಾಂತರ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ, ನ್ಯಾಯವನ್ನ ಕೇಳ್ತಿದ್ದಾರೆ ಅಂತ ಹೇಳಿದ್ರು ಕೂಡ ಅಟ್ಲೀಸ್ಟ್ ಈ ವಿಚಾರದವಾಗಿ ಮಾತನಾಡುವ ಪ್ರಯತ್ನವನ್ನು ಕೂಡ ಮಾಡಲ್ಲ.
ನಾಲೈಕುಗಳು ಸರ್, ನಾಲೈಕುಗಳು. ಇದು ಕ್ಲೀನ್ 100ಕ್ಕೂ 100 ಅತ್ಯಾಚಾರಿಗಳ ಪರವಾಗಿಯೇ ನಿಲ್ಲುವವರು. ಅತ್ಯಾಚಾರ ಮಾಡುವುದು, ಅತ್ಯಾಚಾರಿಗಳ ಪರವಾಗಿ ನಿಂತುಕೊಳ್ಳುವುದು ಎರಡು ಅಪರಾಧ ಒಂದೇ. ಆ ಗೃಹ ಮಂತ್ರಿಯ ಮೇಲೆ ಕೂಡ ಕೇಸ್ ಹಾಕಬೇಕು. ಆ ರೇಪಿಸ್ಟ್ಗಳ ಜೊತೆ ಈ ಗೃಹ ಮಂತ್ರಿ ಕೂಡ ಸೇರ್ಕೊಂಡಿದ್ದಾನೆ, ಇವ್ರ ಮೇಲೆ ಕೂಡ ಕೇಸ್ ಹಾಕ್ಬೇಕು. ಕಾನೂನು ಇದೆಯಾ? ಇದ್ರೆ ಅದನ್ನು ಮಾಡಬೇಕು. ಹೇಗೆ ಹೇಳ್ತಾನೆ ಮುಗಿದ ಅಧ್ಯಾಯ ಅಂತ ಹೇಳಿ? ಆರೋಪಿ ಸಿಗ್ಲಿಲ್ಲ, ಇವನ ಹಣೆ ಬರಕ್ಕೆ ಕೋರ್ಟ್ ಆದೇಶ ಮಾಡಿದಲ್ಲ, ಎಕ್ವಿಟಲ್ ಕಮಿಟಿ ಮಾಡ್ಬೇಕಿತ್ತಲ್ಲ ಇವನು.
ಅಕ್ಯೂಟಿಯಲ್ ಕಮಿಟಿ
ಇವನಿಗೆ ಸ್ವಲ್ಪ ಆದ್ರೂ ವ್ಯವಧಾನ ಇದ್ರೆ, ಇವನು ಮಂಡೆಯಲ್ಲಿ ಇವನು ತಲೆಯಲ್ಲಿ ಸೆಗಣಿರೋದು, ಮೆದುಳಿಲ್ಲ.
ಅಟ್ಲೀಸ್ಟ್ ಹೌದು, ನೀವು ಹೇಳಾಗೆ ಸಂಬಂಧಪಟ್ಟಂತ ಮಂತ್ರಿಯವರು ಆಗಿದ್ದಾರೆ ಇವರು, ನಿಮ್ಮ ಅಟ್ಲೀಸ್ಟ್ ಕೋರ್ಟಿನ ಆದೇಶವನ್ನಾದರೂ ಪಾಲನೆ ಮಾಡಿ ಅಂತ ಹೇಳಿ.
ಮತ್ತೆ ಮೂರ್ಖರ ಮಾತು ಸ್ವಾಮಿ, ಅವಿವೇಕಿಗಳು, ತಲೆಯಲ್ಲಿ ಜ್ಞಾನ ಇಲ್ಲದೆ ಏನೋ ಆ ಕಡೆಯಿಂದ ಈ ಕಡೆಯಿಂದ IPS IAS ಅಧಿಕಾರಿಗಳಿರ್ತಾರೆ, ಅವ್ರು ಹೇಳಿದನ್ನು ಕೇಳ್ಕೊಂಡು ಮಾಡುವಂತ ಜಯಮಾನ ಇವ್ರದ್ದು. ಸ್ವಂತ ಬುದ್ಧಿ ಇಲ್ಲ, ತಲೆ ಇಲ್ಲ. ಮುಗಿದ ಅಧ್ಯಾಯ ಅಂತ ಹೇಳಿದ್ರೆ ಹಾಗಾದ್ರೆ ರೇಪಿಸ್ಟ್ಗಳನ್ನು ಪತ್ತೆ ಮಾಡ್ಲಿಕ್ಕೆ ಇಲ್ವಾ? ನಾನು ಹೇಳ್ತೇನಲ್ಲ, ಎಮ್ಮೆ ಕದ್ದ 50 ವರ್ಷದ ಹಿಂದೆ ಎಮ್ಮೆ ಕದ್ದಂತ ಕೇಸನ್ನು ಮೊನ್ನೆ ಹಿಡಿದಿದ್ದಾರಂತೆ. ಹಾಗಾದ್ರೆ ಈ ಮಗು ಒಂದು ನಾಯಿಗಿಂತ ಕಡೆ ಆಗಿ ಹೋಯ್ತಾ? ಅದೇ ಈ ಗೃಹ ಮಂತ್ರಿಯ ಮನೆ ಹೆಣ್ಮಗು ಆದ್ರೆ ಬಿಡ್ತಿದ್ರೆ ಇವನು? ಇದೇ ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಇರುವಂತವರ ಮನೆಯ ಹೆಣ್ಮಕ್ಳಾಗಿದ್ರೆ ಬಿಡ್ತಾ ಇದ್ರೆ ಇವರು?
ಇಲ್ಲ,
ಏನಿದು ಹೇಳ್ತಾರೆ? ಒಂದು ಮಗು, ಒಂದು ಮಗುವಿಗೋಸ್ಕರ. ಒಂದು ಮಗು ಅಲ್ಲ ಸ್ವಾಮಿ, ಸೌಜನ್ಯ ಅಂತ 1000 ಹೆಣ್ಣು ಮಕ್ಕಳ ಪ್ರತಿನಿಧಿಯಾಗಿ ಪ್ರಾಣ ಬಿಟ್ಟಿದ್ದಾಳೆ ಅಲ್ಲಿ. ಅದು ಎಲ್ಲದಕ್ಕೂ ನ್ಯಾಯ ಸಿಗ್ಬೇಕು. ಮತ್ತೆ ನ್ಯಾಯ ಯಾಕೆ ಸಿಗ್ಬೇಕು ಅಂತ ಹೇಳಿದ್ರೆ, ಅದು ಆ ಮಗು ಸತ್ತದ್ದು ಆ ಧರ್ಮಪೀಠದಲ್ಲಿ, ಆ ನ್ಯಾಯಪೀಠದಲ್ಲಿ, ಧರ್ಮಸ್ಥಳದಲ್ಲಿ ಸತ್ತದ್ದು, ಬೇರೆ ಎಲ್ಲಿಯೂ ಅಲ್ಲ.
ಸೌಜನ್ಯ ಕೇವಲ ಸಂಕೇತ.
ಸಂಕೇತ ಮಾತ್ರ ಅದು.
ಅವಳಿಂದಲೇ ತಾರ್ಕಿಕ ಅಂತ್ಯ ಆಗುತ್ತೆ, ಧರ್ಮ ಸ್ಥಾಪನೆ ಆಗುತ್ತೆ, ಇದು ಖಂಡಿತ.
ಅಂತ್ಯ ಆಗಬೇಕು. ಹ್ಮ್.
ಇಲ್ಲಾದ್ರೆ 13 ವರ್ಷದಲ್ಲಿ ನಾವು ಇಷ್ಟು ಗಂಟ್ಲು ಕೆರ್ಕೊಳ್ಳಿಕ್ಕೆ ನಮ್ಗೇನು ಹುಚ್ಚಲ್ಲ. ಎಲ್ಲಾದ್ರೂ ಉಂಟಾ? ವಿಶ್ವದಲ್ಲಿ, ಇಡೀ ವಿಶ್ವದಲ್ಲಿ ಒಂದು ಹೆಣ್ಣು ಮಗುವಿನ ಅತ್ಯಾಚಾರ ಕೊಲೆಗೆಯಾಗಿ ಇಷ್ಟು ದೊಡ್ಡ ಹೋರಾಟ ಮಾಡಿ ನಿರಂತರವಾಗಿ 13 ವರ್ಷಗಳಿಂದ ಹೋರಾಟ ಮಾಡಿದಂಥ ಉದಾಹರಣೆ ಎಲ್ಲಿದೆ ಹೇಳಿ? ತೋರಿಸಿ ತೋರಿಸಿ.
ಇಲ್ಲ.
ಅದು ಇವತ್ತು ಲಕ್ಷಾಂತರ ಕೋಟ್ಯಾಂತರ ಜನರು, ಸಾವಿರಾರು ಮೀಡಿಯಾಗಳು, ಸಾವಿರಾರು ಜನ ಅಲ್ಲ, ಸಾವಿರಾರು ಮೀಡಿಯಾಗಳು, ವಾಟ್ಸಪ್ಗಳು, ಫೇಸ್ಬುಕ್ಗಳು ಇವತ್ತು ಮಾತಾಡ್ತಿದ್ದಾವೆ. ಅದನ್ನು ಕೂಡ ಬಂದ್ ಮಾಡ್ತಾರೆ ಅಂತ ಹೇಳಿದ್ರೆ ನೀವು ಯೋಚನೆ ಮಾಡಿ, ಅತ್ಯಾಚಾರಿ ಎಷ್ಟು ಪ್ರಭಾವಿ.
ಓಕೆ.
ಆ ಕಾಮುಕ, ಕಾಮಂದ, ರೇಪಿಸ್ಟ್ ಎಂಥ ಪಾಪಿಷ್ಟ ಆಗಿರ್ಬೇಕು ಅವನು. ಅವನು ಯಾವ ಯಾವ ರಾಜ್ಯಕ್ಕೆ ಶಕ್ತಿಯನ್ನು ಕೈಯಲ್ಲಿ ಇಟ್ಕೊಂಡಿದ್ದಾನೆ, ಎಂತೆಂಥ ಪ್ರಭಾವಿ ವ್ಯಕ್ತಿಗಳನ್ನು ಕೈಯಲ್ಲಿ ಇಟ್ಕೊಂಡಿದ್ದಾನೆ ಆ ಅತ್ಯಾಚಾರಿ.
ಹ್ಮ್ ಹ್ಮ್
ಇದನ್ನು ತಿಳ್ಕೊಳ್ಬೇಕು ಇವತ್ತು ಜನಗಳು. ಕೋರ್ಟಿನ ಒಳಗಡೆ ನಾವು ಮಾಡುವ ಹೋರಾಟವನ್ನೇ ತಡೀತಾರೆ. ಒಂದೇ ದಿವಸದಲ್ಲಿ ಎರಡೆರಡು ಸಲ ವಾದ ಆಗಿ ಕೋರ್ಟ್ ನಿಲ್ತದೆ ಅಂತ ಹೇಳಿದ್ರೆ ನೀವು ಲೆಕ್ಕ ಹಾಕಿ, ಹೋರಾಟ ನಿಲ್ತದೆ ಅಂತ ಹೇಳಿದ್ರೆ.
ಹ್ಮ್
ಅದೇ ಒಂದು ವಾರದ ಹಿಂದೆ ನಮ್ಮ ಮೇಲೆ ಆದೇಶ ಆಗಿದೆ, ಏನು ಹೋರಾಟ ಮಾಡಿ ಅಂತೇಳಿ.
ಹ್ಮ್.
ಒಂದು ವಾರದ ಮತ್ತೆ ಹೋರಾಟ ನಿಲ್ಲಿಸಿ ಅಂತ ಹೇಳಿ. ಅದೇ ಒಂದೇ ದಿವಸದಲ್ಲಿ ಎರಡೆರಡು ವಾದ ಆಗ್ತದೆ. ಹೇಗೆ ಇದೆಲ್ಲ ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಯಾಕೆ ಆಗುದಿಲ್ಲ.
ಬೇರೆ ಕೇಸ್ಗಳಲ್ಲಿ ಇಷ್ಟು ಫಾಸ್ಟಾಗಿ ಯಾವ್ದನ್ನೂ ಆಗಲ್ಲ.
ಎಲ್ಲ ಕೇಸುಗಳಾದ್ರೆ ಉದಾಹರಣೆಗೆ ನಾನು ಹೇಳ್ತೇನೆ, ನನ್ನ ಹತ್ರ ಮೊಬೈಲ್ ಮನೆಯಲ್ಲಿ ಇಟ್ಟಿದ್ದೇನೆ, ಆ ಡಬ್ಬ ಮೊಬೈಲ್ ಇರೋದು ಯಾವುದು?
ಹ್ಮ್. ಕೀಪ್ಯಾಡ್.
ಕೀಪ್ಯಾಡ್ ಮೊಬೈಲ್ ಇರೋದು ನಂದು.
ಹ್ಮ್
2013ರಲ್ಲಿ ಆದಂತ ಕೇಸು ಸ್ವಾಮಿ, 3 ಕೇಸು ಇನ್ನೂ ಬಾಕಿ ಇದೆ, ಸೈಬರ್ ಕ್ರೈಮು.
ಹ್ಮ್ ಹ್ಮ್
ಇನ್ನೂ ತೀರ್ಮಾನ ಆಗ್ಲಿಲ್ಲ, ಇನ್ನೂ ತೀರ್ಮಾನ ಆಗ್ಲಿಲ್ಲ. ಇದೇ ಅತ್ಯಾಚಾರದ ಪರವಾಗಿರುವಂತವ್ರು ಕೇಸು ಮಾಡಿದಂತ 3 ಕೇಸುಗಳು ಇಲ್ಲಿ ತನಕ ಕೇಸು ಚಾಲೇ ಇದೆ.
ಹ್ಮ್
ಅದು ಮೊಬೈಲ್ ನನ್ನ ಕೈಯಲ್ಲೇ ಇದೆ, ಅದು ಕೀಪ್ಯಾಡ್ ಮೊಬೈಲ್ ನಮ್ದು.
ಹ್ಮ್.
13 ವರ್ಷದಿಂದ ಕೇಸಾಗೇ ಇದೆ. ಇಲ್ಲಿ ಒಂದೇ ದಿವಸದಲ್ಲಿ ಹೋರಾಟ ನಿಲ್ಲಿಸಿ ಅಂತ ಹೇಳಿ ತೀರ್ಮಾನ ಆಗ್ತದೆ. ನಮ್ಗೆ ಡೌಟ್ ಬರೋದಿಲ್ವಾ? ಸಾಮಾನ್ಯ ಸಾಮಾನ್ಯ ಬುದ್ಧಿ ಇರುವಂತ ಮಕ್ಕಳಿಗೆ ಡೌಟ್ ಬರೋದಿಲ್ವಾ? ಇದನ್ನು ಪ್ರಶ್ನೆ ಮಾಡಿದ್ರೆ ಕಂಟೆಂಪ್ಟ್ ಅಂತ ಹೇಳ್ತಾರಲ್ಲ, ಇದನ್ನೇ ಕೊಂಡೋಗಿ ಕೋರ್ಟ್ಗೆ ಹಾಕ್ತಾರೆ. ನಿಮ್ಮ ಮೀಡಿಯಾದಲ್ಲಿ ಬಂದ್ರೆ ಇದನ್ನು ಕೋರ್ಟ್ಗೆ. ನಾವು ಮುಂದಿನ ದಿನಗಳಲ್ಲಿ ನಾವು ಹೇಳುವಂಥದ್ದು ಏನು, ನಾವು ತಪ್ಪು ಅನಾಹುತ ಮಾಡ್ಕೊಳ್ತೇವೆ ಗೊತ್ತಿಲ್ಲ ನಮ್ಗೆ. ನೀವುಗಳು ಮಾಡುವ ತಪ್ಪುಗಳು, ಕಾರ್ಯಾಂಗದ ವ್ಯವಸ್ಥೆಗಳು ಮಾಡುವಂತಹ ತಪ್ಪುಗಳು ಮುಂದಿನ ದಿನಗಳಲ್ಲಿ ಲಕ್ಷ ಲಕ್ಷಾಂತರ ಜನಗಳು ನಿಮ್ಮ ತಪ್ಪುಗಳನ್ನು ನಮ್ಮ ಕೈಯಲ್ಲಿ ಇಟ್ಕೊಳ್ಳುವಂತ ವ್ಯವಸ್ಥೆ ಆಗ್ತದೆ. ಜಾಗೃತೆ ಮಾಡಿ.
ಸರಿ.
ನೀವು ತಿಳ್ಕೊಳ್ಬೇಡಿ ಸೌಜನ್ಯ ಒಂದು ಮಗು ಅಂತ ಹೇಳಿ. ನಮ್ಮ ಜೊತೆ ಸೌಜನ್ಯ ಅಣ್ಣಪ್ಪ ಮಂಜುನಾಥರ ಶಕ್ತಿ ಇದೆ, ಇದೊಂದು ಧರ್ಮದ ಶಕ್ತಿ ಇದೆ,
ಸೌಜನ್ಯ ಕೂಡ ಈಗ ಒಂದು ಶಕ್ತಿ ದೇವತೆ ಆಗಿದೆ.
ಶಕ್ತಿ ಅವಳು.
ಹ್ಮ್ ಹ್ಮ್.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.